ಅಂತ ಗೊತ್ತಿದ್ರು ಇವಾಗ್ಲೇ ಬರುತ್ತಿದ್ದೀರಲ್ಲ, ಬೇಗ ಬರಬಾರ್ದಿತ್ತೆ ನೀವು?
ನಾನು ಬೇಗ ಬರೋಣ ಅಂತ ಇದ್ದೆ ಜಾನಕಿ. ಆದರೆ ನಮ್ಮೂರಿನ ಈ ಎಲ್ಲ ರೈತರಿಗೆ ಈ ನಮ್ಮ ತುಂಗಭದ್ರಾ ಹೊಳೆಯಿಂದ ನೀರಾವರಿ ಯೋಜನೆ ಬಂದಿದೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸರ್ವೆ ಮಾಡಲಿಕ್ಕೆ ಬಂದಿದ್ದರು. ಅದಕ್ಕೆ ಬರೋದು ಸ್ವಲ್ಪ ತಡವಾಯಿತು ಜಾನಕಿ.
ಪರವಾಗಿಲ್ಲ ಬಿಡಿ, ಬಡತನದಿಂದ ಬಂದ ನಮ್ಮ ರೈತರ ಜನಾಂಗಕ್ಕೆ ನೀರಾವರಿ ಯೋಜನೆ ಬಂದಿದ್ದು ಒಳ್ಳೆಯದೇ ಆಯ್ತು.
ಆದ್ರೆ ಏನು ಮಾಡೋದು ಜಾನಕಿ, ಬಂದ ಅವಕಾಶವನ್ನು ಸರಿಯಾಗಿ ಉಪಯೋಗ ಮಾಡಿಕೊಳ್ಳಲಾರದೆ ದುರುಪಯೋಗ ಮಾಡಿಕೊಳ್ಳುತ್ತಿದ್ದಾರೆ ಈ ನಮ್ಮ ಜನರು. ಸರ್ಕಾರ ಕೊಟ್ಟ ಉಪಯೋಗವನ್ನು ಸರಿಯಾಗಿ ಹೊಂದಿಕೊಂಡು ಬಳಕೆ ಮಾಡುತ್ತಾ ಹೋದರೆ ಈ ರೈತರಿಗಿರುವ ತಾಕತ್ತು ಇನ್ನಾರಿಗಿದೆ ಹೇಳು? ಅದನ್ನು ಬಿಟ್ಟು ನಮಗೆ ನಾವೇ ಜಗಳ ಮಾಡುತ್ತಾ ಹೋದರೆ ಸರ್ಕಾರದಿಂದ ಬಂದ ಅವಕಾಶಗಳು ಕೈತಪ್ಪಿ ಹೋಗಿ ಬಿಡುತ್ತವೆ.
ಆದ್ರೆ ಈ ನಮ್ಮ ಜನಗಳು ಯಾವಾಗ ಬುದ್ಧಿವಂತರಾಗುತ್ತಾರೋ ಆ ದೇವರಿಗೂ ಗೊತ್ತಿರಿ.
ಹೌದು ಜಾನಕಿ, ಈ ನಮ್ಮ ಕನ್ನಡ ನಾಡಿನ ಕೆಲವು ಹಳ್ಳಿಗಳಲ್ಲಿ ಈ ನೀರಿನ ಪಂಪ್ಸೆಟ್ ಅನ್ನು ಸರಿಯಾಗಿ ಬಳಕೆ ಮಾಡಿಕೊಳ್ಳಲಾರದೆ ನೀರಿನ ಪಂಪ್ಸೆಟ್ಗಳು ತುಕ್ಕು ಹಿಡಿದು ಕೆಟ್ಟು ನಿಂತಿವೆ. ಇನ್ನು ಕೆಲವು ಹಳ್ಳಿಗಳಲ್ಲಿ ಈ ನೀರಿನ ಪಂಪ್ಸೆಟ್ ಅನ್ನೇ ಕಿತ್ತು ಮಾರಿದ್ದೂ ಇದೆ.
ನೋಡ್ರಿ, ಒಮ್ಮೆ ಬಂದ ಅವಕಾಶ ಮತ್ತೆ ಹಿಂತಿರುಗಿ ಬರಲಾರ್ದು. ಬಂದ ಅವಕಾಶವನ್ನು ಕಳೆದುಕೊಳ್ಳದೆ ರೈತರೆಲ್ಲರೂ ಸೇರಿ ಅಧಿಕಾರಿಗಳಿಗೆ ಸರಿಯಾದ ಮಾಹಿತಿಯನ್ನು ನೀಡಿ ಕಾರ್ಯವನ್ನು ನಿರ್ವಹಿಸಿದ್ರೆ ಅದೇ ಮನೆಯಲ್ಲಿ ಬಂಗಾರವನ್ನು ಗಳಿಸಬಹುದು. ಏನಂತೀರಾ?
ಅನ್ನೋದ್ರಲ್ಲಿ ಏನಿದೆ ಜಾನಕಿ, ಈ ನಮ್ಮ ಕನ್ನಡ ನಾಡಿನ ತುಂಗಭದ್ರಾ ಮತ್ತು ಕಾವೇರಿ ನದಿಗಳ ನೀರನ್ನು ಬಳಕೆ ಮಾಡಿಕೊಳ್ಳಲಾರದೆ ಹಾಗೆ ಬಿಡುತ್ತಿದ್ದಾರೆ. ಆದರೆ ಅದೇ ಆಂಧ್ರ ಮತ್ತು ತಮಿಳುನಾಡಿನ ಜನರು ಈ ನಮ್ಮ ಕನ್ನಡ ನಾಡಿನ ನೀರನ್ನೇ ಹಿಡಿದಿಟ್ಟುಕೊಂಡು ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ ಅಂದಾಗ ಈ ನಮ್ಮ ಕರ್ನಾಟಕದ ಜನರು ಅದೆಷ್ಟು ಮುಟ್ಟಾಳರಿದ್ದಾರೆ ಅನ್ನುವುದಕ್ಕೆ ಇದು ಒಂದು ಸಾಕ್ಷಿಯಾಗಿ ನಿಂತಿದೆ.
ಹೋಗ್ಲಿ ಬಿಡಿ, ಈಗ ಬಂದ ಅವಕಾಶವನ್ನು ನೀವಾದ್ರೂ ಸರಿಯಾಗಿ ಉಪಯೋಗ ಮಾಡಿಕೊಳ್ಳಿ.
ಹೌದು ಜಾನಕಿ, ನಾನು ಕೂಡ ಅದೇ ಪ್ರಯತ್ನದಲ್ಲಿಯೇ ಇದ್ದೇನೆ. ಮುಂದೆ ಏನಾಗುತ್ತದೆ ಎಂದು ಕಾದು ನೋಡಬೇಕು. ಹಾ, ಅದು ಸರಿ ಜಾನಕಿ, ಸಂಗಮೇಶ್ ಇನ್ನೂ ಬಂದಿಲ್ಲವೇ?
ಇಲ್ರಿ, ಇನ್ನೂ ಬಂದಿಲ್ಲ.
ಬಾ ಮತ್ತೆ, ಸಂಗಮೇಶ್ ಬರುವಷ್ಟರಲ್ಲಿ ನಿನ್ನ ಕೋಗಿಲೆಯ ಕಂಠದಿಂದ ಒಂದು ಸುಮಧುರ ಸಂಗೀತವನ್ನಾದರೂ ಹಾಡಬಾರದೆ?
ಆಹಾ, ಸದಾಶಿವನಿಗೆ ಯಾವಾಗ್ಲೂ ಅದೇ ಜ್ಞಾನವಂತೆ. ಛೀ, ಹೋಗ್ರಿ.
ಬಾರೇ ನನ್ನ ಬಂಗಾರಿ, ನಿನಗಾಗಿ ಹೊಲದಿಂದ ಓಡೋಡಿ ಬಂದಿದ್ದೇನೆ ಅಕ್ಕಿಯಂತೆ ನಾ ಹಾರಿ.
ಹಾ, ಬನ್ನಿ. ಇದೇ ಸಂದರ್ಭದಲ್ಲಿ ನಿಮ್ಮ ಮನವನ್ನು ತಣಿಸುವುದು ನನ್ನ ಆಸೆ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ, ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ, ದಿನವೂ ಆನಂದವೇ. ಹಾಡುವ ನುಡಿಯು, ಜೇನಿನ ಸಿಹಿಯು, ನಡೆಯುವ ಹಾದಿ ಹೂವಿನ ಹಾದಿಯು. ಅನುರಾಗ, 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 ಅನುರಾಗ ಶುಭಯೋಗ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ದಿನವೂ ಆನಂದವೇ.
ಹಾರಿ ಈಗ್ಲಾದ್ರೂ ಸಂತೋಷವಾಯ್ತಿ, ಹಾರಿ ಬಂದ ನನ್ನ ಕಳ್ಳ ಹಕ್ಕಿಗೆ.
ಏ ಜಾನಕಿ, ಈ ಸಂಗೀತ ಯಾರಿಗೆ ಇಷ್ಟವಿಲ್ಲ ಹೇಳು?
ಹಾ? ಹೌದಾ?
ಸಂಗೀತಕ್ಕೆ ಸತ್ತವರನ್ನು ಎಚ್ಚರ ಮಾಡುವಷ್ಟು ಶಕ್ತಿ ಇದೆ ಅಂತೆ, ಅದು ಗೊತ್ತಾ ನಿನಗೆ?
ಗೊತ್ತಿಲ್ರಿ.
ಸಂಗಮೇಶ್ ಆವಾಜ್.
ಅಣ್ಣ, ಅತ್ತಿಗೆ.
ಬಾ ಸಂಗಮೇಶ್, ಬಾ. ಸಂಗಮೇಶ್, ಯಾಕೋ ಬರೋದು ಲೇಟ್ ಆಯ್ತಲ್ಲ?
ಹೌದಣ್ಣ, ಟ್ರೈನ್ ಸ್ವಲ್ಪ ತಡವಾಗಿ ಬಂತು, ಅದಕ್ಕೆ ಬರೋದು ಸ್ವಲ್ಪ ಲೇಟ್ ಆಯ್ತು.